ಎಲ್ಲ ಆ, ಕಳೆದ ಬಾರಿ ಒಂದು ಪ್ರಯಾಣ ಕೈಗೊಂಡು ಯಾವ ಕ್ಷೇತ್ರದಲ್ಲಿ ಹಿರಿಯರು ಮತ್ತೆ ಹಿರಿಯ ನಾಗರಿಕರು ಸಂತೋಷವಾಗಿ ಖುಷಿಯಾಗಿರ್ತಾರೆ, ಅಂತ ಕ್ಷೇತ್ರದಲ್ಲಿ ಸಮೃದ್ಧಿಯಾಗಿರ್ತಾರೆ.
ಸಿ ಎಂ ಪುಟ್ಟರು ದಯಮಾಡಿ ವೇದಿಕೆಗೆ ಬರಬೇಕು ಅಂತ ಹೇಳಿ
ಎಲ್ಲಿ
ಸ್ವಾಮೀಜಿಯವರಿಗೆ, ಎಂ ಕೃಷ್ಣಪ್ಪನವರಿಗೆ ಸನ್ಮಾನ ಸಲ್ತಾ ಇದೆ. ಜೋರಾದ ಚಪ್ಪಾಳೆಗಳ ಮೂಲಕ ಅವರಿಗೆ ನಮ್ಮ ಧನ್ಯವಾದಗಳು ಅರ್ಪಿಸೋಣ, ಸಂತೋಷವನ್ನು ವ್ಯಕ್ತಪಡಿಸೋಣ. ಕೃಷ್ಣಪ್ಪನವರು ಬರೀ ಕೃಷ್ಣಪ್ಪನವರೇ ಅಲ್ಲ, ವಿಜಯನಗರ ಸಾಮ್ರಾಜ್ಯದ ಕೃಷ್ಣದೇವರಾಯ ಇದ್ದಂತೆ ಇಡೀ ಪ್ರಜೆಗಳ ಕ್ಷೇಮವನ್ನು ಸದಾ ಬಯಸ್ತಕ್ಕಂಥವ್ರು. ಅಂಥವರಿಗೆ ಹೃತ್ಪೂರ್ವಕವಾದಂತಹ ಗೌರವವನ್ನು ಸಮರ್ಪಿಸ್ತಾ ಇದ್ದೀವಿ. ಗೌರವ ಅರ್ಪಣೆಯನ್ನು ನಾವು ಮಾಡ್ತಾ ಇದ್ದೀವಿ. ದಯಮಾಡಿ ಎಲ್ಲರೂ ಜೋರಾದ ಚಪ್ಪಾಳೆಯ ಮೂಲಕ ಅವರಿಗೆ ಗೌರವವನ್ನು ಸೂಚಿಸೋಣ.
ಮಾಡ್ತಾರ? ಏ ಅದಲ್ಲಪ್ಪ, ಸಿ ಎ ನಿವೇಶನಗಳು ಇರ್ತಾರೆ ಬಿ ಡಿ ಎಗಳು. ಇಲ್ಲ, ಇದು ಎಂಥದ್ದು ಈಗ ಹೊಸ್ದಾಗಿ ಮಾಡೋರಲ್ಲ, ಅದೇನೋ ವಿಶ್ವೇಶ್ವರ ಕೆಂಪೇಗೌಡ ಲೇಔಟು. ಇಲ್ಲ ಇಲ್ಲ,
ಇಲ್ಲ, ಬೇಡ ಬೇಡ, ನಮ್ಮ ಹಿರಿಯ ನಾಗರಿಕ ಈ ಇದಕ್ಕೆ ಬೇಕು. ಈ
ಸಿ ಎ ಹಿರಿಯ ನಾಗರಿಕರು ನೀವು ಕೇಳೋದು ಕರೆಕ್ಟಾಗಿ ಕೇಳಬೇಕು. ಒಂದೆಲ್ಲಾದ್ರೂ ಒಂದು ಆಫೀಸ್ ಜಾಗ ಮಾಡಿಸ್ಕೊಡಿ ಅಂತ. ಅಷ್ಟು ಬಿಟ್ಟು ಸಿ ಎ ಜಾಗ ಕೊಡ್ತೀನಿ ಅಂದ್ರೆ ಕೆಂಪೇಗೌಡ ಲೇಔಟ್ ಹೋಗುತ್ತಾ? ಹೋಗೋಣ ಅಂದ್ರೆ ಹೋಗೋಣ, ಬೇಡವಾ? ಸರಿ, ಕೊಡ್ತೀವಿ. ಓಕೆ.
ತುಂಬಾ ತುಂಬಾ ಧನ್ಯವಾದಗಳು.
ಹಿರಿಯರನ್ನ ಸನ್ಮಾನಿಸ್ತಾ ಇದ್ದೀವಿ. ಹಾಗೆ ಇವತ್ತು ಶಾಂತಮ್ಮ, ಮಹಿಳೆಯರು ಶಾಂತಮ್ಮ, ಶ್ರೀಮತಿ ಸರೋಜ ಸಿಂಗಾರ, ಸರೋಜ ಸಿಂಗಾರ, ಹಾಗೆಯೇ ಪುಟ್ಟ ಸುಬ್ಬಮ್ಮ, ಹತ್ತು ಜನ ಹಿರಿಯ ನಾಗರಿಕರನ್ನ ಸನ್ಮಾನಿಸ್ತಾ ಇದ್ದೇವೆ. ದಯಮಾಡಿ ಸನ್ಯ ಸನ್ಮಾನ ಕಾರ್ಯವನ್ನ ನಡೆಸಿಕೊಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ.
ಅವರಿಗೆ ಕೆಂಪೇಗೌಡ ಜಯಂತಿಯಲ್ಲಿ ಸನ್ಮಾನ ಸಹ ಆಗಿರ್ತದೆ. ಕೆ ಶಿವರಾಮ್ರವರು ಅವರು ಎಸ್ ಬಿ ಎಂ ಬ್ಯಾಂಕ್ ಈಗಿನ ಸಲ್ಲಿಸ್ತಾ ಇದ್ದಾರೆ. ಕೆಂಪಯ್ಯನವರು ನಿವೃತ್ತ ಪ್ರಾಂಶುಪಾಲಕರು. ಅವರು ಪ್ರಾರಂಭ ಮಾಡಿದ್ದು ಸರ್ಕಾರಿ ಕಾಲೇಜು ಕೆ ಜಿ ಎಫ್ನಲ್ಲಿ ಅರವತ್ತಾರರಲ್ಲಿ. ನಂತರ ಹಾಸನ್ನು, ಚಿಕ್ಕಮಗಳೂರು ಈ ಕಡೆ ಎಲ್ಲ ಇದು ಮಾಡಿ ಮಹಾರಾಣಿ ಕಾಲೇಜು, ನಂತರ ಆರ್ ಸಿ ಕಾಲೇಜಿನಲ್ಲಿ ಸೇವೆ ಮಾಡಿ ನಿವೃತ್ತಿ ಹೊಂದಿರ್ತಾರೆ. ನಿವೃತ್ತ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ನಿವೃತ್ತಿ ಹೊಂದಿರ್ತಾರೆ. ನಂತರ ಬಿ ಜಿ ಎಸ್ನ ಬಿ ಬಿ ಎಂ ಕಾಲೇಜಿನಲ್ಲಿ ಹತ್ತು ವರ್ಷಗಳ ಕಾಲ.
ಹಿರಿಯರು ಕೂಡ ಸನ್ಮಾನಿಸ್ತಾ ಇದ್ದಾರೆ.
ಮುಂದೆ ನಾವು ಅದೇ ಈಗ ಆಲ್ರೆಡಿ ನಮ್ಮ ಸೆಕ್ರೆಟರಿ ಅವರು ಕೇಳಿದ್ರು, ಒಂದು ಜಾಗನ ನಮ್ಮ ಸೆಕ್ರೆಟರಿ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕೃಷ್ಣಪ್ಪ ಸರ್ ಕೂಡ ಅವ್ರು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಮತ್ತೊಮ್ಮೆ ಅವರಿಗೆ ಆ ಪರವಾಗಿ ಧನ್ಯವಾದಗಳನ್ನ ನಾನು ಹೇಳ್ತೀನಿ. ಮುಂದಿನ ಕಾರ್ಯಕ್ರಮದಲ್ಲಿ ಸ್ವಾಮೀಜಿ.
ಯಾವಾಗ ಹೋಗ್ತಾ ಇದ್ದೀರಾ ಮುಂದಿನ ಪ್ರಯಾಣ ಅಂತ ನಿಮ್ ತೊಂದರೆ ಕೊಡೋದಕ್ಕೆ ಇಷ್ಟ ಇಲ್ಲ ಅಂತಂದ್ರು. ತೊಂದರೆ ಅಲ್ಲ, ಅದು ನಮ್ಗೆ ಒಂದು ಆ, ಏನಂತಾರೆ ಪುಣ್ಯ ಪಡ್ಕೊಳ್ತಕ್ಕಂಥ ಒಂದು ಅವಕಾಶ ನೀವೆಲ್ಲ ಕೊಟ್ಟಿರುವಂಥದ್ದು. ಅದನ್ನ ಮತ್ತೆ ಮತ್ತೆ ನೀವು ಎಷ್ಟು ಬಾರಿ ಮಾಡ್ತೀರಾ ಅಷ್ಟು ಬಾರಿನೂ ಕೂಡ ನಾವು ಅದನ್ನ ಪೂರೈಸೋದಕ್ಕೆ, ಅದನ್ನ ಮಾಡಿಸೋದಕ್ಕೆ ಮುಂದೆ ನಿಂತಿರ್ತೀವಿ ಅಂತ ಹೇಳಿದೆ. ಯಾಕೆ ಅಂತಂದ್ರೆ ನಿಮ್ಗಳ ಹಿರಿಯ ನಾಗರಿಕರ ಯೋಗಕ್ಷೇಮ ವಿಚಾರಿಸೋದಿರ್ಬೋದು, ಅಥವಾ ನಿಮ್ಮ ಕ್ಷೇಮಾಭಿವೃದ್ಧಿಯನ್ನ ನಾವು ನೋಡ್ಕೊಳ್ಳುವಂಥದ್ದಿರ್ಬೋದು, ನಿಮ್ಮ ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ಳುವಂಥದ್ದಿರ್ಬೋದು, ನಮ್ಮ ಪ್ರಥಮ ಕರ್ತವ್ಯ, ನಮ್ಮ ಪ್ರಥಮ ಆದ್ಯತೆ. ಹಿರಿಯ ನಾಗರಿಕರು ಯಾವ ಕ್ಷೇತ್ರದಲ್ಲಿ ನಾನು ಹೇಳ್ತಾ ಇದ್ದೆ, ಯಾರು ಸಂತೋಷವಾಗಿರ್ತಾರೆ, ಎಲ್ಲಿ ಖುಷಿಯಾಗಿರ್ತಾರೆ, ಅಲ್ಲಿ ಕ್ಷೇತ್ರದ ಶಾಸಕರು ಕೂಡ ಒಳ್ಳೆ ಹೆಸರಿರುತ್ತೆ. ಅದೇ ರೀತಿ ನನಗೂ ಕೂಡ ನಿಮ್ಮಿಂದ ಒಳ್ಳೆ ಹೆಸರು ಬಂದಿದೆ, ಒಳ್ಳೆ ಒಂದು ಕೀರ್ತಿ ಬಂದಿದೆ. ಅದಕ್ಕೆ ನಾನು ನಿಮ್ ನಾನು ನಿಮ್ಮ ನಮ್ಮ ತಂದೆಯವರು ನಿಮ್ಮ ಚಿರಋಣಿ ಅಂತ ಹೇಳ್ತಾ, ನಮ್ಮ ಗುಪ್ತಾ ಮಾಸ್ಟರ್ ಇದ್ದಾರೆ. ಗುಪ್ತಾ ಮಾಸ್ಟರ್ ಯಾವ ಯಾವಾಗ ದುಡ್ಡು ಕೊಟ್ಟಿದ್ದಾರೆ, ಅವ್ರ ಜೇಬಿಂದ, ಅವರ ಸ್ಯಾಲ್ರಿಯಿಂದ, ಅವರ ಒಂದು ಪೆನ್ಷನ್ ಹಣದಿಂದ ಕೊಟ್ಟಿದ್ದಾರೆ, ಅವತ್ತೆಲ್ಲ ಆಗೆಲ್ಲ ನಮ್ಗೆ ದುಡ್ಡು ಬಂದಿದೆ. ಚುನಾವಣೆ ಸಮಯದಲ್ಲಿ ಇರ್ಬೋದು, ಚುನಾವಣೆ ಆದ ನಂತರ ಇರ್ಬೋದು, ಯಾವ ಯಾವಾಗ ಅವರು ಜೇಬಿನ ತೆಗೆದು ಐನೂರು ರೂಪಾಯಿ, ಸಾವಿರ, ಎರಡು ಸಾವಿರ ನೋಡಿದ ತಕ್ಷಣ ತೆಗೆದ್ಬಿಡ್ತಾರೆ. ತೆಗೆದ್ಬಿಟ್ಟು ತಗೊಳಪ್ಪ ಎಷ್ಟು ಬೇಕು ಅಂತ ತಗೊಂಡು ಕೊಡ್ತಾರೆ. ಅವ್ರು ಕೊಟ್ಟಂತ ಸಂದರ್ಭದಲ್ಲೆಲ್ಲ ಒಳ್ಳೇದಾಗಿದೆ. ಯಾಕೆ ಅಂತಂದ್ರೆ ಅವ್ರ ಮನ್ಸಂಥದ್ದು, ಅವರ ಗುಣ ಅಂತದ್ದು. ನಮ್ಮ ತಂದೆಯವ್ರಿಗೆ ಮಾಸ್ಟರ್ ಆಗಿದ್ರು, ನನಗೂ ಕೂಡ ಎಲ್ಲ ಬುದ್ಧಿವಾದ ಬುದ್ಧಿ ಪಾಠ ಎಲ್ಲ ಹೇಳ್ತಾ ಇರ್ತಾನೆ ಇರ್ತಾರೆ. ಅವರ ಒಂದು ಆಶೀರ್ವಾದ, ತಮ್ಮೆಲ್ಲರ ಆಶೀರ್ವಾದದಿಂದ ಎಲ್ಲ ಒಳ್ಳೇದಾಗಿದೆ, ಮುಂದೆನೂ ಕೂಡ ಒಳ್ಳೇದಾಗುತ್ತೆ. ಎರಡು ಕ್ಷೇತ್ರದಲ್ಲಿ ತಮ್ಮ ಆಶೀರ್ವಾದ ನಮ್ಮ ಮೇಲೆ ಸದಾಕಾಲ ಇರಲಿ ಅಂತ ಹೇಳ್ತಾ ಹೆಚ್ಚಿನ ಸಮಯ ತೆಗೆದುಕೊಳ್ಳದೆ ಸ್ವಾಮೀಜಿಯವರು ಮಾತಾಡೋರಿದ್ದಾರೆ, ವಿಜಯನಗರ ಶಾಸಕರು ಮಾತಾಡೋರಿದ್ದಾರೆ, ಎಲ್ಲರೂ ಇವೆಲ್ಲರೂ ಕೂಡ ತಾವು ಬಂದಿದ್ದೀರಾ, ತಮ್ಮ ಆಶೀರ್ವಾದ ನಮ್ಮ ಮೇಲೆ ಸದಾಕಾಲ ಇಟ್ಟಿದ್ದೀರಾ, ಹೀಗೆ ಇರಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಹಿರಿಯ ನಾಗರಿಕರ ವೇದಿಕೆ ಇದರ ಆಶ್ರಯದಲ್ಲಿ ಇದನ್ನು ನಡೀತಾ ಇರ್ತಕ್ಕಂಥ ಸ್ಮರಣ ಸಂಚಿಕೆ ಲೋಕಾರ್ಪಣೆ ಸಮಾರಂಭ. ಈ ಸಮಾರಂಭದಲ್ಲಿ ಭಾಗವಹಿಸಿ ಸಾನ್ನಿಧ್ಯವನ್ನು ವಹಿಸಿ ಆಶೀರ್ವಚನ ನೀಡಲು ಬಂದಿರತಕ್ಕಂಥ ಪರಮ ಪೂಜ್ಯ ಶ್ರೀ ಸೌಮ್ಯನಾಥ ಸ್ವಾಮೀಜಿಯವರೇ ಹಾಗೂ ಉದ್ಘಾಟನೆ ಮಾಡಿದಂಥ ಉದ್ಘಾಟನೆಯಲ್ಲಿ ಪ್ರಿಯಕೃಷ್ಣ ಅವರೇ, ಮತ್ತು ಎಚ್ ಎಂ ರೇವಣ್ಣ ಅವರು, ನಾಗ ಹಂಪ ನಾಗರಾಜನವರು ಬರಲಿಲ್ಲ, ಬಂದಿಲ್ಲ. ಆಮೇಲೆ ಅಧ್ಯಕ್ಷರ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಅಧ್ಯಕ್ಷರಾದ ದೇವರಾಜ್ ಅವರೇ, ಅದು ನಮ್ಮ ವೀರ್ ಕೆಂಪಯ್ಯನವರೇ, ಮತ್ತು ನನ್ನ ಪರಮ ಪೂಜ್ಯ ಗುರುಗಳಾದಂಥ ಪಿ ಎಸ್ ಎನ್ ಗುಪ್ತಾ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಬಂಧುಗಳೇ ಬಂಧುಗಳೇ ಈ ರವೀಂದ್ರ ರವೀಂದ್ರ ನೀನು ಸೀರಿಯಸ್ ಇದ್ದೀರ ಅವಾಗ? ಅಲ್ಲ, ನಮ್ಮ ಹುಡುಗ ಅಂತ ನಾನು ತಿಳ್ಕೊಂಡಿದ್ದೆ, ಅವನು ಸೀರಿಯಸ್ ಅಲ್ಲ. ಎಲ್ಲ ಬಂಧುಗಳೇ, ಇದನ್ನ ಎಲ್ಲ ಸಂತೋಷವಾಗಿ ಸೇರಿದ್ದೀರಾ. ಈ ಸ್ಮರಣ ಸಂಚಿಕೆಗೆ ಬಹಳಷ್ಟು ಜನ ಅವರವರ ಅಭಿಪ್ರಾಯಗಳನ್ನ, ಅವರ ಸಂದೇಶಗಳನ್ನೆಲ್ಲ ಕೊಟ್ಟಿದ್ದಾರೆ. ನಾನು ನೋಡಿದೆ, ಬಹಳ ಸುಂದರವಾಗಿ ಮೂಡಿ ಬಂದಿದೆ ಸಣ್ಣ ಸ್ಮರಣ ಸಂಚಿಕೆ. ಈ ಸಂದರ್ಭದಲ್ಲಿ ನಿಮಗೆಲ್ಲ ನಮ್ಮ ಪ್ರಿಯಕೃಷ್ಣ ಈ ಅಸೋಸಿಯೇಷನ್ಗೆ ಬರಲೇಬೇಕು ಸಮಾರಂಭಕ್ಕೆ ಅಂತ ಹೇಳಿದ್ರು. ಎಲ್ಲರೂ ದೇವರಾಜು ಮತ್ತು ಈ ಥರ ಎಲ್ಲರೂ ಬಂದು ಕರೆದಿದ್ರು. ಖಂಡಿತ ಬರ್ತೀನಪ್ಪ, ಎಲ್ಲ ನಮ್ಮ ಜೊತೆಯವ್ರು ತಾನೆ ಅಂತ ಹೇಳಿದೆ ನಾನು. ನಮ್ಮ ಜೊತೆಯವ್ರು ತಾನೆ ಎಲ್ಲರೂ ನೀವು? ಸರಿ ಸರಿ. ಯಾಕೆಂದ್ರೆ ಸೀನಿಯರ್ ಸಿಟಿಸನ್ಸ್ ಅಂದ್ರೆ ಅದಕ್ಕೆ ಆದಂಥ ಒಂದು ಗೌರವ, ಘನತೆ ಎಲ್ಲ ಐತೆ. ಏನ್ ಹೇಳಿ? ಈಗ ನಮ್ಮ ಇವ್ರು ಹೇಳಿದ್ರು, ನಾನು ರಿಟೈರ್ಡ್ ಆಗಿ ಇಪ್ಪತ್ತು ವರ್ಷ ಆಯ್ತು ಅಂತ. ಅರವತ್ತಕ್ಕೆ ರಿಟೈರ್ಡ್ ಆದ ರಿಟೈರ್ಡ್ ಆದ್ರೆ ಎಂಬತ್ತು ವರ್ಷ ಅಲ್ವೇನಪ್ಪ? ಅರವತ್ತುವರೆಗೂ ನಾವು ಮಾ ಮಾಮೂಲಿಯಾಗಿರ್ತೀವಿ. ಅರವತ್ತಾದ್ಮೇಲೆ ತಿರ್ಗಾ ಬಾಲ್ಯಾವಸ್ಥೆಗೆ ಹೋಗ್ತೀವಿ ಅಂತ ನಾನು ತಿಳ್ಕೊಂಡಿದ್ದೀನಿ, ನಿಜನಾ? ಬಾಲ್ಯಾವಸ್ಥೆಗೆ ಹೋಗ್ತೀವಿ ಅಂದ್ರೆ ಏನ್ ಹೇಳಿ? ಸರಿಯಾಗಿ ಓಡಾಡೋಕ್ಕಾಗಲ್ಲ, ಸರಿಯಾಗಿ ಕೂತ್ಕೊಳ್ಳೋಕ್ಕಾಗಲ್ಲ, ಆ ಸಣ್ಣ ಪುಟ್ಟ ತಪ್ಪುಗಳೆಲ್ಲ ಮಾಡ್ತಾ ಇರ್ತೀವಿ, ಅದು ಇದು ಅಂತ ಅಷ್ಟೇ. ಅದನ್ನ ಯಾರು ಯಾರಿಗೆ ತಿದ್ದೋದು ನಮ್ಮನ್ನ? ನಮ್ಮ ಮಕ್ಕಳು, ನಾವು ಯಾರು ಸಾಕಿದ್ವೋ ಆ ಮಕ್ಕಳು ನಮ್ಮನ್ನೆಲ್ಲ ತಿದ್ದುವಂಥ ಪರಿಸ್ಥಿತಿ ತಿದ್ತಾರೆ. ತಿದ್ದಾಗ ನಮ್ಗೇನು, ಏಯ್ ನನಗೆಲ್ಲ ಗೊತ್ತು, ಇವ್ನು ನನಗೆ ಹೇಳ್ತಾನೆ ಅಂತ ಬರಬಾರ್ದು.
ಗೊತ್ತಾಯ್ತಾ? ಈಗ ನಾನು ಓದುವಾಗ ಹೇಳಿದ್ರು, ನಾನು ಓದುವಾಗ ಇಡೀ ಬೆಂಗಳೂರಿಗೆ ಅಲ್ಲಿ ಒಂದೇ ಒಂದು ಲೈಬ್ರರಿ ಇದ್ದಿದ್ದು, ಸೆಂಟ್ರಲ್ ಲೈಬ್ರರಿ. ಏನಾದರೂ ಒಂದು ವಿಷಯ ಅಮೆರಿಕಾದೋ ಇಂಗ್ಲೆಂಡ್ದೋ ಇಲ್ಲ ನಮ್ಮೂರ್ದೋ ತಿಳ್ಕೊಬೇಕಾದ್ರೆ ಎಲ್ಲಿಗೆ ಹೋಗ್ಬೇಕಾಗಿತ್ತು? ಸೆಂಟ್ರಲ್ ಲೈಬ್ರರಿ ಕಬ್ಬನ್ ಪಾರ್ಕ್ ಹೋಗ್ಬೇಕಾಗಿತ್ತು. ಈಗಿನ ಕಾಲ ಹೆಂಗೆ ಹೇಳಿ? ಅಂಗೈನಲ್ಲೇ ಅರಮನೆ. ಮೈಸೂರು ಪ್ಯಾಲೇಸ್ ಬೇಕಾ, ಬಕಿಂಗ್ಹ್ಯಾಮ್ ಪ್ಯಾಲೇಸ್ ಬೇಕಾ, ಇಲ್ಲ ವೈಟ್ ಹೌಸ್ ಬೇಕಾ? ಅಲ್ಲಿ ಕ್ಲೇ ಇವನೇನು ಮಾಡ್ತಾವನೆ ಇವಾಗ, ಟ್ರಂಪ್ ಏನು ಮಾಡ್ತಾವನೆ, ಯಾರ ಜೊತೆಲಿ ಮಾತಾಡ್ತಾವನೆ, ಎಲ್ಲಿ ಯುದ್ಧ ನಡೀತದೆ ಎಲ್ಲ ಅಲ್ಲಿ ನೋಡ್ಕೋಬೋದು ಅಲ್ವೇನಪ್ಪ? ಅಷ್ಟು ಇನ್ಫಾರ್ಮೇಟಿವ್ ಇದ್ದಾರೆ ಯಾರು ಈಗಿನ ಜನ್ರೇಷನ್. ಅಷ್ಟು ಅವರಿಗೆ ಅವಕಾಶಗಳಿದೆ. ನಮಗೆ ಬೆಂಗಳೂರು ಟಿ ವಿ ಬಂದಿದ್ದು ಯಾವಾಗ ಹೇಳಿ? ಎಂಬತ್ತೊಂದು ಎಂಬತ್ತೆರಡನೇ ಇಸ್ವಿಲಿ. ಅಲ್ಲಿ ತನಕ ನಾವು ಕ್ರಿಕೆಟ್ ಕಾಮೆಂಟ್ರಿ ಕೇಳ್ಬೇಕಾದ್ರೆ ಎಲ್ಲಾದರೂ ಹೋಗ್ತಾ ಇರುವಾಗ ಹೇಳ್ಬೇಕಾದ್ರೆ ಹೋಟ್ಲಲ್ಲಿ ಹಾಕ್ಬಿಟ್ಟಿದ್ರೆ ಐವತ್ತು ಜನ ನಿಂತಿರೋರು. ಎಲ್ಲ ನಿಮಗೆಲ್ಲ ಗೊತ್ತಲ್ಲಮ್ಮ, ನಿಮ್ಮ ಐವತ್ತು ಜನ ನಿಂತಿರೋರು ಏನಕ್ಕೆ? ಕ್ರಿಕೆಟ್ ಕಾಮೆಂಟ್ರಿ ಕೇಳೋಕ್ಕೆ. ಹೌದಾ ಇಲ್ಲ? ಟ್ರಾನ್ಸಿಸ್ಟ್ರೇ ಒಂದು ದೊಡ್ಡ ಲಕ್ಸುರಿ ಅವಾಗ, ಆಕಾಶವಾಣಿನೇ ದೊಡ್ಡ ಲಕ್ಸುರಿ. ಅಂಥ ಕಾಲದಿಂದ ಇವಾಗ ಎಲ್ಲಿಗೆ ಬಂದಿದ್ದೀವಿ? ಆಕಾಶವಾಣಿ ಕೇಳೋರೇ ಇಲ್ಲ ಈಗ, ಯಾರು ಕೇಳೋರೇ ಇಲ್ಲ. ಟಿ ವಿನೂ ನೋಡಲ್ಲ ಸರಿಯಾಗಿ. ಏನು ಬೇಕು, ನ್ಯೂಸ್ ಬೇಕಾ, ನ್ಯೂಸ್ ಪೇಪರ್ ಬೇಕಾದ್ರೂ ಕೈನಲ್ಲೇ ನೋಡ್ಕೊತಾರೆ. ಏನು ಹೇಳಿ, ಹಾಂ ಪ್ರಜಾವಾಣಿ ಹಾಂ ಹಾಕಿದ್ದು ಅಂದರೆ ಬಂದ್ಬಿಡ್ತದೆ. ಹೌದಾ ಇಲ್ಲ? ಆ ಲೆವೆಲ್ಗೆ ದೇಶ ಪ್ರಪಂಚ ಮುಂದುವರೆದಿದೆ. ಆ ಪ್ರಪಂಚ ಮುಂದುವರೆದಿರುವಾಗ ಅದಕ್ಕೆ ತಕ್ಕಂಗೆ ನಾವು ಅಡ್ಜಸ್ಟ್ ಮಾಡಿಕೊಂಡು ಕಾಲ ಕಳ್ಕೊಂಡು ಹೋಗ್ಬೇಕು. ನಾನು ಹೇಳ್ತಾ ಇದ್ದೆ, ಎಲ್ಲ ಸೀನಿಯರ್ ಸಿಟಿಸನ್ಸ್ಗೂ ಎಲ್ಲ ಪಾರ್ಕ್ಗಳನ್ನು ಪಾತ್ವೇಗಳನ್ನು ಮಾಡಿಕೊಟ್ಟವ್ರು. ಯಾಕೆ ಹೇಳಿ? ಅರವತ್ತು ವರ್ಷ ಆದಮೇಲೆ ಅವ್ರಿಗೆ ಮುಖ್ಯವಾಗಿ ಬೇಕಾಗಿರೋದು ಏನು ಹೇಳಿ? ಆರೋಗ್ಯ. ಆರೋಗ್ಯ ಕಾಪಾಡ್ಕೊಳ್ಳೋಕ್ಕೋಸ್ಕರ ಸುತ್ತಾಡಬೇಕು. ಆಮೇಲೆ ಸಮಾನ ಮನಸ್ಕರ ಜೊತೆಲಿ ಒಂದಷ್ಟು ಜನ ಕೂತ್ಕೊಂಡು ಮಾತಾಡಿ, ಆಮೇಲೆ ಈ ದೇಶದ ವಿಷಯ ಎಲ್ಲ ಕಂಪ್ಲೀಟ್ ಮಾತಾಡ್ಬೋದಲ್ವಾ, ಪ್ರಪಂಚದ್ದು ಮಾತಾಡ್ಬೋದು ಅಲ್ಲಿ ಕೂತ್ಕೊಂಡು ಅಲ್ವಾ? ಎಲ್ಲ ಪ್ರಪಂಚದ ಎಲ್ಲ ಕತೆಗಳೆಲ್ಲ ಕೇಳ್ಕೊಂಡು ಅವನ ಹಂಗೆ ಇವನು ಹಿಂಗೆ, ಇವ್ನು ಹಿಂಗೆ ಮಾಡಬೇಕಾಗಿತ್ತು, ಅವನು ಹಂಗೆ ಮಾಡಬೇಕಾಗಿತ್ತು ಅಂತ ಎಲ್ಲ ಮಾತಾಡುವಂಥ ಒಂದು ವಯಸ್ಸು. ಯಾಕೆಂದರೆ ಫುಲ್ ಪೂರ್ಣ ವಿರಾಮ. ಹೌದಾಯ್ತು? ಮಕ್ಳಿಗಾದ್ರೂ ಸ್ಕೂಲ್ಗೆ ಹೋಗೋದಂತ ಇರ್ತದೆ. ನಮಗೇನು ಜವಾಬ್ದಾರಿ ಇಲ್ವಲ್ಲಪ್ಪ, ಏನು ಜವಾಬ್ದಾರಿ ಕೊಟ್ಟಿರ್ತಾರೆ? ಏನೂ ಇಲ್ಲ. ಹೌದಾಯ್ತಾ? ಅಷ್ಟು ಸುಂದರವಾಗಿ ಸಮಾಜಮುಖಿಯಾಗಿ ನಾವು ನಮಗೆ ತಿಳಿದಂಥ ಒಳ್ಳೆಯದನ್ನು ಮುಂದಿನ ಜನ್ರೇಷನ್ಗೆ ಹೇಳುವಂಥದ್ದು, ಒಳ್ಳೇದು ಕೆಟ್ಟದನ್ನು ಗುರುತಿಸಿ ಇದು ಒಳ್ಳೇದು ಇದು ತಪ್ಪು ನೀವು ಮಾಡ್ತಾ ಇರೋದು ಅಂತ ಸಮಾಜಕ್ಕೆ ಹೇಳುವಂಥ ಚೈತನ್ಯ ಬರೋದು ಯಾರಿಗೆ? ಹಿರಿಯ ನಾಗರಿಕರಿಗೆ. ಕರೆಕ್ಟ್ ತಾನೇ? ಆ ರೀತಿ ನಮಗೆ ನೋಡಿ, ಈಗ ನಮ್ಮ ಮೇಷ್ಟ್ರು ಬಿ ಎಸ್ ಎನ್ ಗುಪ್ತಾ ಅವರು, ಇನ್ನೊಬ್ಬ ಮೇಷ್ಟ್ರು ನಿಮ್ಮ ವಿಜಯನಗರದಲ್ಲಿ ಅವರೇ, ಕೆ ನಂಜಪ್ಪ ಮಾಸ್ಟ್ರು ಅಂತ ಮಿಡ್ಲ್ ಸ್ಕೂಲ್ ಮಾಸ್ಟ್ರು ಅವರೇ. ಅವ್ರನ್ನ ಯಾಕೋ ಕರೆದಿಲ್ಲ ಇವರು. ನಮ್ಮ ಮೇಷ್ಟ್ರು ಅವರೇ. ಮೇಷ್ಟ್ರು ಅವ್ರಿಗೆ ಈ ಪ್ರಿಯಕೃಷ್ಣ ಆಗಲೇ ಹೇಳ್ದೆ, ನೀವು ಕೇಳಿಸ್ಕೊಳ್ಳಿಲ್ಲ ಸರಿಯಾಗಿ. ಆ ಮೇಷ್ಟ್ರು ಎಲ್ಲಿ ಸಿಕ್ಕಿದ್ರು ಬಿಡೋದಿಲ್ಲ ಅವ್ನು. ನೂರು ರೂಪಾಯಿನಾದ್ರೂ ಎಷ್ಟು ರೂಪಾಯಿ ಇತ್ತೋ ಅಷ್ಟು ರೂಪಾಯಿ ಎತ್ಕೊಬಿಡ್ತಾನೆ. ಯಾರು ಹೇಳಿ? ಈಗ ನೋಡಿ, ಈ ನಿಮ್ಮ ಕಾರ್ಪಸ್ ಫಂಡ್ ಅಂತ ಯಾವ್ದು ಹೇಳಿ, ನಿಮಗೆ ಏನಾದರೂ ಕುಂದುಕೊರತೆಗಳು, ತೊಂದರೆ ತಾಪತ್ರೆಗಳು ಆದಾಗ ಇರಲಿ ಅಂದ್ಬಿಟ್ಟು ಈಗ ಹತ್ತು ಲಕ್ಷ ರೂಪಾಯಿ ಚೆಕ್ಕನ್ನ ನಮ್ಮ ನಿಮ್ಮ ಹಿರಿಯ ನಾಗರಿಕರ ವೇದಿಕೆ ಕೊಡ್ತಾ ಇದ್ದೀವಿ. ಯಾರು ಹೇಳಿ ಕೊಡ್ತಾ ಇರೋದು? ನಮ್ಮ ಪ್ರಿಯಕೃಷ್ಣ. ಆದ್ರೆ ನಮ್ಮ ಮೇಷ್ಟ್ರು ಸಿಕ್ಕಿದ್ರೆ ಮಾತ್ರ, ಯಾರು ಹೇಳಿ ನಮ್ಮ ಮೇಷ್ಟ್ರು? ಪಿ ಎಸ್ ಎನ್ ಗುಪ್ತಾ ಅವರು. ಅವರು ಎಲೆಕ್ಷನಲ್ಲಿ ವೋಟ್ ಹಾಕ್ಬಿಟ್ಟು ಬಂದು ಇದನ್ನ ರಿಲೀಸ್ ಮಾಡಿದ್ರು, ನಾನು ಪ್ರಿಯಕೃಷ್ಣನ್ಗೆ ವೋಟ್ ಹಾಕಿದ್ದೀನಿ ಅಂತ. ಅವ್ರು ಎಂಬತ್ತು ವರ್ಷ ಆಗಿತ್ತಲ್ಲ, ಎಂಬತ್ತ ಒಂಬತ್ತು ಇವಾಗ ಮಾಡಿದ್ರು. ಅವ್ರು ಎಲ್ಲಿ ಸಿಕ್ಕಿದ್ರು ಏನ್ ಮಾಡ್ತಾನೆ, ದುಡ್ಡು ಕೊಡಿ ಸರ್ ಅಂತ ಇಸ್ಕೊಬಿಡ್ತಾನೆ. ಯಾರತ್ರ? ನಮ್ಮ ನಮ್ಮ ಹತ್ರ ಇವನು ಇಸ್ಕೊತಾರೆ ಹೋಗಿ, ಬಿಡೋದೇ ಇಲ್ಲ. ಅವ್ರೇನಾದ್ರು ಕೊಡ್ಲೇಬೇಕು ಅವ್ರಿಗೆ, ಆ ಥರ. ಗೊತ್ತಾಯ್ತಾ? ಯಾಕೆ ಹೇಳಿ? ಅವ್ರ ಆಶೀರ್ವಾದ ಅಷ್ಟು ಒಳ್ಳೇದು. ಈ ಹಿರಿಯರು ನಮ್ಮ ಎಷ್ಟು ಎಂಬತ್ತೊಂಬತ್ತು ವರ್ಷ, ಗೊತ್ತಾಯ್ತಾ? ನಮ್ಗೆ ಹೈಸ್ಕೂಲಲ್ಲಿ ಮಾಸ್ಟರ್ ಆಗಿದ್ರು ಅವರು. ತೊಂಬತ್ತಾ ದಾಟಿದ್ರಾ? ಹ್ಞೂ ಸರಿ, ನೋಡಿದ್ರಾ? ಈ ಅವ್ರೇನು ಹೇಳಿದ್ರು ಅಂದ್ರೆ, ತೊಂಬತ್ತು ದಾಟಿದ್ದೀನಿ, ಇನ್ನು ಹತ್ತು ಹದಿನೈದು ವರ್ಷ ಅಷ್ಟೇ ಇರೋದು ನಾನು ಅಂತ ಅವರು ಹೇಳೋದು, ಅಷ್ಟೇ ಹೇಳೋದು ಅವ್ರು ಹೇಳೋದು. ಗೊತ್ತಾಯ್ತಾ? ಇನ್ನು ಹತ್ತು ಹದಿನೈದು ವರ್ಷ ಸಾಕಪ್ಪ, ಬೇಡ ಜಾಸ್ತಿ ಅಂತ ಅವರು ಹೇಳ್ತಾ ಇದ್ರು. ಆ ರೀತಿ ಖುಷಿಯಾಗಿ ಸಂತೋಷವಾಗಿ ಇರುವಂಥದ್ದು. ಈಗ ಪೆನ್ಷನರ್ಸ್ಗೆ ಒಂದು ಟೈಪ್, ಪೆನ್ಷನರ್ಸ್ ಇರೋರು ಇರ್ತಾರೆ, ಪೆನ್ಷನ್ ಇಲ್ಲದೆ ಇರೋರು ಇರ್ತಾರೆ, ಗೊತ್ತಾಯ್ತಾ? ಅನುಕೂಲತೆಗಳು ಮಾಡ್ಕೊಂಡಿರೋರು ಇರ್ತಾರೆ, ಇಲ್ಲದೆ ಇರೋರು ಇರ್ತಾರೆ. ಅದಕ್ಕೋಸ್ಕರನೇ ಪ್ರಿಯಕೃಷ್ಣ ಇವತ್ತು ನಿಮ್ಮ ಹಿರಿಯ ನಾಗರಿಕರ ವೇದಿಕೆಗೆ ಕಾರ್ಪಸ್ ಫಂಡ್ ಅಂತ, ಅಂದ್ರೆ ಮೂಲಧನವಾಗಿ ಇಟ್ಕೊಂಡು ಅದ್ರಲ್ಲಿ ಬರೋ ದುಡ್ಡಲ್ಲಿ ನೀವು ಏನಾದರೂ ಕಷ್ಟ ಸುಖಕ್ಕೆ ಯಾರಿಗಾದ್ರೂ ಕಾರ್ಯಕರ್ತರು ನಮ್ಮ ಹಿರಿಯ ನಾಗರಿಕರು ಮಾಡೋದು. ಕೊಡಪ್ಪ, ಕೊಟ್ಬಿಡೋಣ, ಚೆಕ್ ಕೊಟ್ಬಿಡೋಣ. ಬನ್ನಿ ಅಧ್ಯಕ್ಷರೇ. ನಿಮ್ ಸೇವೆ ಮಾಡೋದ್ರಿಂದ ನಮಗೆ ಬೆನಿಫಿಟ್ ಏನಪ್ಪಾ ಅಂದ್ರೆ ನಿಮ್ಮ ಆಶೀರ್ವಾದ. ಆಶೀರ್ವಾದ ಅಂದ್ರೆ ಏನ್ ಹೇಳಿ, ಒಳ್ಳೇದಾಗ್ಲಿ ಕೃಷ್ಣ, ಪ್ರಿಯ ಕೃಷ್ಣನ್ಗೆ, ಕೃಷ್ಣಪ್ಪನ್ಗೆ, ಅವ್ರ ಮನೆಯವ್ರಿಗೆ ಅಂತ ಒಂದು ಆಶೀರ್ವಾದ ನೀವೆಲ್ಲ ಮಾಡ್ತೀರಾ, ಅದಕ್ಕೋಸ್ಕರ ಅಷ್ಟೇ. ಗೊತ್ತಾಯ್ತಾ? ಹಿರಿಯ ನಾಗರಿಕರನ್ನ ಏನಾಗ್ತದೆ, ನಾನು ಈ ಗಣೇಶನ್ಗೆ ಹೋದಾಗೆಲ್ಲ ಹೇಳ್ಕೊಂಡ್ ಬರ್ತೀನಿ. ಗಣೇಶನಿಗೆ ಗಣೇಶನಿಗೆ ಹೋದಾಗ ಗಣೇಶ ಯಾರ ಜೊತೆಲಿ ಬರ್ತಾನೆ? ತಾಯಿ ಬಿಟ್ಟು ಬರ್ತಾನ ಅವನು ಯಾವತ್ತಾದ್ರು? ಅದೇನ್ ತೋರಿಸ್ತಾನೆ ಹೇಳಿ? ಪ್ರತಿ ವರ್ಷ ಬಂದವನು ಪ್ರತಿ ವರ್ಷ ಬರ್ತಾನೆ, ಮರ್ತೋಗ್ಬಿಡ್ತಾರೆ ಕೆಲವರು. ತಂದೆ ತಾಯಿನ ಪ್ರೀತಿಯಿಂದ ನೋಡ್ಕೊಂಡ್ರು ತಾಯಿ ಇಲ್ಲದೆ ನಾವಿಲ್ಲ ಅನ್ನೋದನ್ನ ಹೇಳ್ಕೊಡಕ್ ಬರ್ತಾನೆ ಅವನು, ಗೊತ್ತಾಯ್ತಾ? ಪ್ರತಿ ವರ್ಷ ಬರ್ತಾನೆ, ತಾಯಿ ಜೊತೆಲೆ ಬರೋದು ಅವನು, ಒಬ್ಬನೇ ಒಬ್ಬಂಟಿಯಾಗಿ ಏನು ಬರಲ್ಲ, ಗೊತ್ತಾಯ್ತಾ? ತಾಯಿ ಜೊತೆಲಿ ಬಂದು ಹಿರಿಯರನ್ನ ಗೌರವಿಸುವಂತ ಕೆಲಸವನ್ನು ಮಾಡಿ, ತಂದೆ ತಾಯಿ ಇರ್ಬೋದು ಅಥವಾ ಅತ್ತೆ ಮಾವ ಇರ್ಬೋದು, ಪ್ರೀತಿ ಗೌರವದಿಂದ ನೋಡಿ. ಈ ಮಕ್ಕಳನ್ನ ನೀವು ಎತ್ಕೊಂಡು ತಿರುಗ್ತಾ ಇದ್ರಿ, ನಿಮ್ಮನ್ನ ಎತ್ಕೊಂಡು ತಿರ್ಗಕ್ಕಾಗತ್ತಾ ಮಕ್ಕಳು? ಆಗಲ್ಲ. ಆದ್ರೆ ಗೌರವದಿಂದ ಪ್ರೀತಿಯಿಂದನಾದ್ರೂ ನಿಮ್ಮನ್ನ ನಡೆಸ್ಕೋಬೇಕು, ಗೌರವದಿಂದ ಪ್ರೀತಿಯಿಂದ ನಡೆಸ್ಕೋಬೇಕು. ಅದನ್ನೇ ಅವನು ಗಣೇಶ ಪ್ರತಿ ವರ್ಷ ನಮಗೆ ತಾಯಿ ಜೊತೆಲಿ ಬಂದು ಗೌರಮ್ಮನ ಜೊತೆಲಿ ಕಳ್ಸ್ಕೊಡುವಂಥದ್ದು. ಅದನ್ನ ಮಕ್ಕಳಿಗೆಲ್ಲ ಕಲ್ಸ್ಕೊಡ್ಬೇಕು. ಇನ್ನೊಂದು ನಮ್ಮ ರತ್ನಾಕರ್ ಹೆಬ್ಬಾರ್ ಅಂತ ಮೇಷ್ಟ್ರು ಇನ್ನೊಬ್ರು ಇದ್ರು, ಏನ್ ಹೇಳಿ, ಅವರು ತೀರ್ಕೊಂಡ್ರು. ನಮ್ಮ ಬಿ ಎಸ್ ಎನ್ ಗುಪ್ತಾ ಅವ್ರ ಜೊತೆಲೇ ಇದ್ರು. ಅವರೊಂದು ಹೇಳಿದ್ರು, ಏನ್ ಹೇಳಿ, ಒಂದು ಸ್ಟೋರಿ ಚಿಕ್ಕದು ಹೇಳ್ತೀನಿ.
ಎಲ್ಲ ಅವ್ರ ತಂದೆ ತಂದೆಗೆ ವಯಸ್ಸಾಯಿತು, ಎಲ್ಲ ತಾಯಿನೂ ಇಲ್ಲ, ಎಲ್ಲ ವಯಸ್ಸಾಯಿತು, ಒಬ್ಬನೇ ಇದ್ರಂತೆ. ಸರಿ, ಇವನು ಏನು ಯಾವಾಗಲೂ ಇವ್ನಿಗೆ ಏನು ಇದಾಕೋದು ಅಂದ್ಬಿಟ್ಟು, ಏಯ್ ನಡೀ ಮನೆಯಿಂದ ಆಚೆ ಆಚೆ ಓಡಿಸಿದ್ನಂತೆ. ಯಾರು? ಮಗ, ಮಗ ಸೊಸೆ. ಸರಿ, ಏಯ್ ನಡಿ ನೀನು ಅಂತ ಒಂದು ಪಂಚೆ ಎತ್ತಿದೆ ಎಸನ್ನ ತಗೊಂಡು ಹೋಗ್ತಾರೆ ನೀನು ಅಂತ. ಆವಾಗ ಮಗನ ಮಗ ಮೊಮ್ಮಗ ಇದ್ನಲ್ಲ ಅವನು, ಅಪ್ಪ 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 ಪಂಚೆ ಪೂರ್ತಿ ಕೊಡ್ಬೇಡ ಕೊಡ್ಬೇಡ ಅಂದಂತೆ. ಯಾಕೆ? ಏಯ್ ಯಾಕೆ ಮಗನೇ ಹೋಗ್ಲಿ ಬಿಡ, ಅವ್ನು ಹೋಗ್ತಾನೆ, ಒಂದು ಪಂಚೆ ಕೊಟ್ಟು ಕಳ್ಸ ಅವನಿಗೆ. ಇಲ್ಲ ಇಲ್ಲ ಇಲ್ಲ, ಅರ್ಧ ಅರ್ಕೋ, ನಿನಗ್ ಬೇಕಲ್ಲ ನಾಳೆ ಕೊಡೋಕೆ ನನಗೆ, ನಾನು ಅಂತ ನಿನಗ್ ಬೇಕಲ್ಲ, ನಾನೆಲ್ಲಿಂದ ತರಲಿ, ಅರ್ಧ ಹರ್ಕೊಂಡು ಅರ್ಧ ಪಂಚೆ ಕೊಡೋ ಅವ್ನಿಗೆ ಸಾಕು ಅಂದಂತೆ. ಅವಾಗ ಇವನು ಜ್ಞಾನೋದಯ ಆಯ್ತಂತೆ. ಏನಂತ? ಅಯ್ಯೋ ತೆರಿಗೆ, ಎಂತ ತಪ್ಪು ಕೆಲಸ ಮಾಡಿದೆ ನಾನು, ಎಂತ ತಪ್ಪು ಕೆಲಸ ಮಾಡಿದೆ ಅಂದ್ಬಿಟ್ಟು ಬಾಪ ಒಳಗಡೆ ಬಾಪ ಅಂತ ಕರ್ಕೊಂಡಂತೆ. ಹ್ಮ್ ಹಂಗೆ ನಾವು ಹಿರಿಯ ನಾಗರಿಕರದು ನಮ್ಮ ಮೇಷ್ಟ್ರು ಹೇಳಿದ್ದು ಏನಂದ್ರೆ ರತ್ನಾಕರ್ ಹೆಬ್ಬಾರು ಅರವತ್ತಾರನೇ ಇಸ್ವಿಲಿ ಹೇಳಿರೋದು. ಇವಾಗ ಎಷ್ಟು? ಹಾ, ಇಪ್ಪತ್ತೈದು, ಹೆಚ್ಚು ಕಡಿಮೆ ಅರವತ್ತು ವರ್ಷ ಆಯ್ತು. ಹೌದಲ್ಲ? ಈ ರೀತಿ ನಾವೆಲ್ಲ ಸಮಾಜದಲ್ಲಿ ಆಮೇಲೆ ಯಾರನ್ನು ಏನು ಇದು ಮಾಡ್ಕೊಳಕ್ ಹೋಗ್ಬೇಡಿ. ನಿಮ್ಮ ಆರೋಗ್ಯ ನೀವು ನೋಡಿಕೊಂಡು ನಿಮ್ಮ ಬದುಕು ಭಗವಂತ ಕೊಟ್ಟಿರೋದನ್ನ ಸುಖ ಸಂತೋಷದಲ್ಲಿ ಕಳೆಯೋದಕ್ಕೆ ಮಾಡ್ಕೊಳ್ಳಿ. ಯಾರಿಗೂ ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡಿ, ಯಾರ ಮೇಲೂ ಟೆನ್ಷನ್ ಮಾಡಕ್ ಹೋಗ್ಬೇಡಿ, ಖುಷಿಯಾಗಿರಿ. ಭಗವಂತ ಎಲ್ಲಿ ತನಕ ನಮ್ಗೆ ಆಶೀರ್ವಾದ ಮಾಡಿರ್ತಾನೆ ಇಲ್ಲಿ, ಅಲ್ಲಿ ತನಕ ಖುಷಿಯಾಗಿರೋಣ. ಇಷ್ಟು ಹೇಳಿ ಇಂಥ ಒಂದು ಸನ್ ಸನ್ಮಾನ ಕಾರ್ಯಕ್ರಮ ಹಿರಿಯರಿಗೆ ಎಂಬತ್ತು ವರ್ಷ ದಾಟಿದವ್ರಿಗೆ ಮಾಡಿದ್ರಿ, ಅವರೆಲ್ಲರಿಗೂ ಒಳ್ಳೇದಾಗ್ಲಿ. ಎಲ್ಲರೂ ಮಿನಿಮಮ್ ಈಗ ಔಷಧಿ ಎಲ್ಲ ಬರ್ತಾ ಇದೆ, ಒಂದು ಒಂದು ಹೋಪ್ಸ್ ಇಟ್ಕೊಳ್ಳಿ. ಏನಂತೇಳಿ, ಹೊಸದಾಗೆಲ್ಲ ಕಂಡುಹಿಡಿತಾವ್ರೆ, ಸಾವೇ ಬರ್ದಂಥದ್ದೆಲ್ಲ ಕಂಡುಹಿಡಿತಾವ್ರೆ, ಅದನ್ನ ಇಟ್ಕೊಳ್ಳಿ ಮನ್ಸಲ್ಲಿ. ಹಂಗೆ ಕೇಳ್ಕೊಳ್ಳಿ, ಮನ್ಸಲ್ಲಿ ಇಟ್ಕೊಳ್ಳಿ, ಬೇಡ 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 ಹಂಗೆ. ಏ ನೀ ನೀವೇನು ಅಪ್ಲಿಕೇಶನ್ ಹಾಕೊಂಡ್ ಬಂದಿದ್ದೇನಮ್ಮ, ದೇವ್ರು ಕಳಿಸಿರೋದು, ಅವ್ನು ಎಲ್ಲಿ ತನಕ ಇಟ್ಕೊಂತಾನೋ ಅಲ್ಲಿ ತನಕ. ಈಗ ಏನೇನೋ ಕಂಡುಹಿಡಿತಾ ಇಲ್ವ ನಾವು ಔಷಧಿ ಎಲ್ಲ, ಅದು ಇಲ್ದೇ ಇದ್ರು ಬರ್ಬೋದು, ಇನ್ನೂ ಮೂವತ್ತು ವರ್ಷ ನಲ್ವತ್ತು ವರ್ಷ ಜಾಸ್ತಿ ಆಗ್ಬೋದು. ಅದನ್ನ ಒಂದ್ ಸ್ವಲ್ಪ ಯೋಚನೆ ಮಾಡಿ ಬದುಕೋದ್ ಕಲೀರಿ ಅಷ್ಟೇ. ನಮಸ್ಕಾರ.
ಮಾಜಿ ಸಚಿವರು ಹಾಗೂ ಶಾಸಕರು ಸನ್ಮಾನ್ಯ ಶ್ರೀ ಎಂ ಕೃಷ್ಣಪ್ಪರೇ ಕೃಷ್ಣಪ್ಪನವರೇ ಹಾಗೂ ನಮ್ಮೆಲ್ಲರ ಪ್ರೀತಿಯ ಶಾಸಕರಾದ ಶ್ರೀ ಪ್ರಿಯಾಂಕೃಷ್ಣ ಅವರೇ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ರೇವಣ್ಣನವರು ಇವತ್ತು ಬಂದಿಲ್ಲ, ಅವ್ರಿಗೂ ಕೂಡ ಸಾಂಸ್ಕೃತಿಕ ಚಿಂತಕರು ಪ್ರಸಿದ್ಧ ಸಾಹಿತಿಗಳು ಆದ ಸನ್ಮಾನ್ಯ ಶ್ರೀ ನಾಡೋಜಿಯವರು ಬರಬೇಕಾಗಿತ್ತು, ಇವತ್ತು ಅವರು ಬಂದಿಲ್ಲ, ಅವ್ರಿಗೂ ಕೂಡ ನಾನು ಕೇಳ್ಕೊಳ್ತಾ ಮತ್ತು ಇಲ್ಲಿ ನೆರೆದಿರುವ ಎಲ್ಲ ಹಿರಿಯ ನಾಗರಿಕರಿಗೆ ಬಂಧುಗಳೇ, ನಮ್ಮ ಈ ವಿಜಯನಗರ ವೇದಿಕೆಯು ಇಪ್ಪತ್ತು ವರ್ಷಗಳ ಹಿಂದೆ ನಮ್ಮ ಹಿರಿಯರಾದ ಡಾಕ್ಟರ್ ಕೃಷ್ಣರಾಜು, ಶ್ರೀರಾಮಕೃಷ್ಣ ಅವರು ಮುಂತಾದವರು ನೂರ ಮೂವತ್ತು ಸದಸ್ಯರುಳ್ಳ ಸಂಘದಿಂದ ಇದನ್ನು ಪ್ರಾರಂಭಿಸಿದರು. ನಂತರ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ವೀರ್ ಕೆಂಪಯ್ಯನವರು ಬಂದರು. ಆವಾಗ ಅದಾದ ಮೇಲೆ ಇವತ್ತು ಒಂದು ಸಾವಿರ ಸದಸ್ಯರುಗಳು ಇವತ್ತು ನಮ್ಮನ್ನ ಇದು ಸಂಘದಲ್ಲಿದ್ದಾರೆ. ನೆಕ್ಸ್ಟು ಹಿರಿಯರ ಬದುಕನ್ನು ಹಸನು ಮಾಡುವ ನಮ್ಮ ಗುರಿ. ಹಿರಿಯರು ಹಲವಾರು ಚಟುವಟಿಕೆಗಳಲ್ಲಿ ಅಂದರೆ ಕಲೆ, ಸಾಹಿತ್ಯ, ಸಂಗೀತ, ಕ್ರೀಡೆ ಮುಂತಾದವುಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಅವರಿಗೆ ಇಳಿ ವಯಸ್ಸಿನಲ್ಲಿ ಒಂದು ನೆಮ್ಮದಿಯ ಸಂತೋಷ ಒಂದು ಸಿಗಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಈ ಹಿರಿಯ ನಾಗರಿಕರ ವೇದಿಕೆಯ ಕಾರ್ಯ ನಿರ್ವಹಿಸುತ್ತಿದೆ. ಇವತ್ತು ನಾವು ಈ ಒಂದು ಸ್ಮರಣ ಸಂಚಿಕೆಯನ್ನು ಹೊರತರುವ ಮೂಲಕ ಅವರ ಅನುಭವಗಳ ಲೇಖನಗಳನ್ನು ಇವತ್ತು ಆ ಒಂದು ಪುಸ್ತಕದಲ್ಲಿ ಪ್ರಕಟಿಸಿ, ಮತ್ತು ಎಲ್ಲ ಕ್ರೀಡೆಗಳು, ಸಂಗೀತ, ಸಂಗೀತ ಸ್ಪರ್ಧೆ, ಕ್ರೀಡಾ ಸ್ಪರ್ಧೆ ಇಂಥವನ್ನೆಲ್ಲ ಮಾಡಿ ಅವರಿಗೆ ಪ್ರೋತ್ಸಾಹ ಮಾಡಬೇಕು ಅಂತ ಅಂದ್ಬಿಟ್ಟು ಅವರಿಗೆ ಬಹುಮಾನಗಳನ್ನು ವಿತರಣೆ ಮಾಡಿ ನಾವು ಅವರಿಗೆ ಪ್ರೋತ್ಸಾಹಿಸ್ತೀವಿ.
ಟೈಮಲ್ಲಿ ಏನಾಯ್ತು ಅಂದ್ರೆ ತುಂಬಾ ಬಡವರು ಇರ್ತಾರೆ, ಅವ್ರಿಗೆ ಒಂದು ಕ್ಯಾಟ್ರಾಕ್ಟ್ ಆಪರೇಷನ್ ಮಾಡಿಸ್ಬೇಕಾಯ್ತು. ಕ್ಯಾಟ್ರಾಕ್ಟ್ ಆಪರೇಷನ್ ಈವನ್ ಮಿಂಟೋ ಹಾಸ್ಪಿಟಲ್ಗೆ ಹೋದ್ರೂ ಮಿನಿಮಮ್ ಚಾರ್ಜ್ ಅಂತ ಇದೆ. ಎಂಥ ಬಡವರು ನೀವು ಇದರಲ್ಲೂ ಮಿನಿಮಮ್ ಚಾರ್ಜ್ ಇದೆ. ಸೊ ಮಿನಿಮಮ್ ಚಾರ್ಜ್ಗಿಂತ ನಾವು ಅದನ್ನೇನು ಉಚಿತವಾಗಿ ಮಾಡಬೇಕು. ನಾವು ಏನೇ ಮಾಡಿದ್ರು ಕಾರ್ಯಕ್ರಮ, ಎಲ್ಲ ಕಾರ್ಯಕ್ರಮ ವಿಜಯನಗರ ಹಿರಿಯ ನಾಗರಿಕ ವೇದಿಕೆಯಿಂದ ಆಗ್ತಾ ಇರೋದು ಟೋಟಲಿ ಉಚಿತ. ಇದಕ್ಕೆ ನ- ಯಾಕಂದ್ರೆ ಇದರಲ್ಲಿ ನಾವು ಯಾವುದು ಚಾರ್ಜ್ ಮಾಡೋಂಗಿಲ್ಲ, ನಾವು ಏನಾದಿದ್ರೆ ನಮ್ಮ ಕಡೆಯಿಂದ. ಸೊ ಈಗ ಏನ್ ಮಾಡ್ಬೇಕಂದ್ರೆ ಬೇರೆ ಹಾಸ್ಪಿಟಲ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿ, ಸುಮಾರು ಡೋನರ್ಸ್ನ ಕಾಂಟ್ಯಾಕ್ಟ್ ಮಾಡಿ ನಾವು ಹದಿನೆಂಟು ಜನಕ್ಕೆ ಈಚ್ ಮೆಂಬರ್ಗೆ ಹದಿನೆಂಟರಿಂದ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚಾಗುತ್ತೆ ಕ್ಯಾಟ್ರಾಕ್ಟ್ ಆಪರೇಷನ್ಗೆ. ಹದಿನೆಂಟು ಜನಕ್ಕೆ ಉಚಿತವಾಗಿ ಕ್ಯಾಟ್ರಾಕ್ಟ್ ಆಪರೇಷನ್ ನಮ್ಮ ವಿಜಯನಗರ ಹಿರಿಯ ನಾಗರಿಕ ವೇದಿಕೆಯಿಂದ ಮಾಡಿಸಿದ್ವಿ. ನಮ್ಮ ಆಫೀಸಲ್ಲಿ ಬರ್ಲಿಕ್ಕೆ ಹೇಳಿ ಅವ್ರನ್ನ ಇಲ್ಲಿಂದ ನಾವೇ ಕರ್ಕೊಂಡೋಗಿ ಅಲ್ಲಿ ಹಾಸ್ಪಿಟಲ್ ಬಿಟ್ಟು ಟೂ ಡೇಸ್, I think ಇಲ್ಲಿ ಕೆಲವರು ಅದರ ಸೇವೆ ಅದನ್ನ ಆ, ಫಲ ಪಡ್- ಪಡ್ಕೊಂಡವರು ಇದ್ದಾರೆ ಅನ್ಸುತ್ತೆ. ನಮ್ಮ ಅನ್ವಯ ಅವರು ಮೇಷ್ಟ್ರು ಕೈ ತೆಗೀರಿ ನೋಡೋಣ, ನೋಡೋದೇ ಇಲ್ಲ ನಾವು. ಹಾ, ಇವರೆಲ್ಲ ಇದು ಇದನ್ನ ಫಲ ಅನುಭವಗಳು. ಅವ್ರನ್ನ ಕರ್ಕೊಂಡೋಗಿ ಊಟ ಎವ್ರಿಥಿಂಗ್ ಎಲ್ಲ ಫ್ರೀ, ಆಪರೇಷನ್ ಮಾಡಿ ನೆಕ್ಸ್ಟ್ ಡೇ ಅಲ್ಲಿಂದ ಕರ್ಕೊಂಡ್ಬಂದು ನಾವು ಆಫೀಸ್ವರೆಗೂ ಬಿಡ್ತೀವಿ. ನಾವು ಈ ಕಾರ್ಯಕ್ರಮ ಮಾಡಿದ್ವಿ. ಇದಕ್ಕೆಲ್ಲ ನಾವು ಮಾಡ್ತಾ ಇದ್ದೀವಿ. ಬಟ್ ಒಂದೇ ಒಂದು ಕೊರತೆ ಏನಂದ್ರೆ, ನಮಗೆ ನಮ್ಮ ಹದಿನೆಂಟು ವರ್ಷ ಇಪ್ಪತ್ತು ವರ್ಷ ಆಯ್ತು, ನಮ್ದು ಎಲ್ಲಿ ಆಫೀಸೇ ಇಲ್ಲ. To be very frank with you, ಎಲ್ಲ ಟೆಂಪ್ರರಿ ಆಫೀಸ್. ನಮಗೆ ಕೆಲವು ನಮ್ಮ ಅಧ್ಯಕ್ಷರು ಹೇಳ್ತಾ ಇದ್ರು, ಇಪ್ಪತ್ತು ಹದಿನೆಂಟು ವರ್ಷ ಹತ್ತೊಂಬತ್ತು ವರ್ಷದ ಹಿಂದೆ ಏನ್ ಮಾಡ್ತಾ ಇದ್ರು ಅಂದ್ರೆ ಎಲ್ಲ ಮನೆಗಳಲ್ಲಿ ಈ ತರ ಕಾರ್ಯಕ್ರಮ.